ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವರನ್ನೇ ಆಶ್ರಯಿಸಿ ಮನುಷ್ಯ ಜೀವನ ಮಾಡ್ತಾನೆ ಅಂತಾದರೆ ಮನುಷ್ಯನಿಗೆ ಎರಡು ಗುರಿಗಳು. ಯಾವ್ಯಾವುದು ಅಂತ ಕೇಳಿದರೆ, ದೇವರ ಲೋಕಕ್ಕೆ ಹೋಗುವುದು, ಸ್ವತಃ ದೇವರೇ ಆಗುವುದು ಅಂತ. ಇದೆರಡು ಬೇರೆ ಬೇರೆನಾ ಅಂತ ಕೇಳಿದರೆ ವಾಸ್ತವದಲ್ಲಿ ಬೇರೆ ಬೇರೆ ಅಲ್ಲ. ಅನೇಕ ಪಂಥಗಳು ಅನೇಕ ರೀತಿಯಲ್ಲಿ ಹೇಳುತ್ತಿರುವಾಗ ಅವುಗಳ ಅಷ್ಟೂ ಸಾರವನ್ನು ನಾವು ತೆಗೆದುಕೊಂಡ್ರೆ ಇದು ಎರಡನ್ನು ಅವರು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಪುನಃ ಅದೆರಡು ಬೇರೆ ಬೇರೆಯಾ ಅಂತ ಕೇಳಿದ್ರೆ ಅಲ್ಲ. ರಾಮಕೃಷ್ಣ ಪರಮಹಂಸರು ಹೇಳಿದ ಹಾಗೆ ಒಂದೇ ಕೊಳಕ್ಕೆ ಅನೇಕ ದಾರಿಗಳು, ತಲುಪುವ ದಾರಿಗಳು ಅನೇಕ ಅಂತ ಹೇಳಿದ ಹಾಗೆ ತಲುಪುವ ಗುರಿ ಒಂದೇನೆ, ಹೇಳುವ ಭಾಷೆ ಎರಡು ಅಷ್ಟೆ. ಹಾಗಾಗಿ ದೇವರ ಲೋಕಕ್ಕೆ ಹೋಗುವುದು ಒಂದು, ದೇವರೇ ಆಗುವುದು ಎರಡು. ಇದೆರಡು ಮನುಷ್ಯನ ಗುರಿಗಳು ಅಂತ. ಇದೆಯಾ ಯಾವ ಲೋಕಕ್ಕೆ ಹೋಗೋದು, ಲೋಕಗಳು ಅಂದರೆ ಏನು ಅಂತ ಕೇಳಿದ್ರೆ ನಮಗೆ ಪ್ರತಿಯೊಂದಕ್ಕೂ ಆಧಾರ ದೇವರಿಗೇ ಸಂಬಂಧಪಟ್ಟಂತಹ ವೇದಗಳು, ಶಾಸ್ತ್ರಗಳು ಮತ್ತು ಪುರಾಣಗಳು, ಉಪನಿಷತ್ತುಗಳು. ವೇದದ್ದೇ ಎರಡು ಭಾಗ, ಒಂದು ಕರ್ಮಕಾಂಡ, ಒಂದು Upanishad ಅಂತ. ಇವುಗಳಲ್ಲಿ ಏನು ಹೇಳಿದೆಯೋ ಅದನ್ನು ನಂಬಿ ನಡೆಯುವುದೇ ಆದ ಪಕ್ಷದಲ್ಲಿ ಅಲ್ಲಿ ನಮಗೆ ಲೋಕಗಳ ಬಗ್ಗೆ ವರ್ಣನೆಯನ್ನು ಕೊಡ್ತಾರೆ. ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾಹ ಮಧ್ಯೇ ತಿಷ್ಠಂತಿ ರಾಜಸಾಹ ಜಘನ್ಯಗುಣವೃತ್ತಿಸ್ಥಾಹ ಅಧೋ ಗಚ್ಚಂತಿ ತಾಮಸಾಹ ಅಂತ Bhagavadgita ಯಲ್ಲಿ ಕೃಷ್ಣನ ವಾಕ್ಯ. ಸತ್ವಗುಣವನ್ನು ಆಶ್ರಯಿಸಿದವರು ಊರ್ಧ್ವಂ ಗಚ್ಚಂತಿ, ಮೇಲಿನ ಲೋಕಗಳಿಗೆ ಹೋಗ್ತಾರೆ. ಮಧ್ಯೇ ತಿಷ್ಠಂತಿ ರಾಜಸಾಹ, ರಜೋಗುಣವನ್ನು ಆಶ್ರಯಿಸಿ ಅಂದರೆ ತುಂಬ ಉನ್ನತವಾದ ಯಾವುದೇ ಧ್ಯೇಯಗಳನ್ನು ಇಟ್ಟುಕೊಳ್ಳದೆ, ಸತ್ವಗುಣದ್ದು ಸ್ವಭಾವ ಏನು ಅಂತ ಕೇಳಿದರೆ ಉನ್ನತವಾದ ಧ್ಯೇಯಗಳನ್ನು ಇಟ್ಟುಕೊಳ್ಳುವಂಥದ್ದು. ರಜೋಗುಣವನ್ನು ಆಶ್ರಯಿಸಿದರೆ ನಾವು ತುಂಬ ಮೇಲಕ್ಕೂ ಹೋಗೋದಿಲ್ಲ, ಆರಕ್ಕೂ ಏರೋದಿಲ್ಲ, ಮೂರಕ್ಕೂ ಇಳಿಯೋದಿಲ್ಲ, ಇಲ್ಲೇ ಸುತ್ತಾಡ್ತಾ ಒದ್ದಾಡ್ತಾ ಇರ್ತೇವೆ ಅಂತ. ಹಾಗಾಗಿ ಮಧ್ಯೇ ತಿಷ್ಠಂತಿ ರಾಜಸಾಹ, ಭೂಮಿಯಲ್ಲೇ ಇರ್ತೇವೆ. ಅಧೋಗಚ್ಚಂತಿ ತಾಮಸಾಹ ಜಘನ್ಯ ಗುಣವೃತ್ತಿಸ್ಥಾಹ, ಕೆಟ್ಟ ಉದ್ದೇಶಗಳನ್ನು ಕೆಟ್ಟ ಕರ್ಮಗಳನ್ನು ಮಾಡ್ತಕ್ಕಂಥವರು ಅಧೋಲೋಕಗಳಿಗೆ ಹೋಗ್ತಾರೆ ಅಂತ. ಹಾಗಾಗಿ ಮೇಲಿನ ಲೋಕಗಳು ಅಂದರೆ ಯಾವುದು ಅಂತ ಕೇಳಿದರೆ ಮನುಷ್ಯ ಲೋಕವನ್ನು ಬಿಟ್ಟ ಮರುಕ್ಷಣವೇ ಗಂಧರ್ವಲೋಕ, ಅಲ್ಲಿಂದ ಪಿತೃಲೋಕ, ಅಲ್ಲಿಂದ ದೇವಲೋಕ, ಇಂದ್ರಲೋಕ, ಬೃಹಸ್ಪತಿ ಲೋಕ, ಪ್ರಜಾಪತಿ ಲೋಕ, ಕೊನೆಗೆ ಬ್ರಹ್ಮಲೋಕ, ವೇದಾಂತಿಗಳು ಹೇಳುವಂತಹ ಬ್ರಹ್ಮಲೋಕ.
ಅದನ್ನೇ ವಿಷ್ಣುವಿನ ಭಕ್ತರು ವೈಕುಂಠ ಅಂತಾರೆ, ಶಿವನ ಭಕ್ತರು ಕೈಲಾಸ ಅಂತಾರೆ, ಕೃಷ್ಣನ ಭಕ್ತರು ಗೋಲೋಕ ಅಂತ ಹೇಳ್ತಾರೆ. ಆಯಾಯ ಲೋಕಗಳಿಗೆ ಹೋಗುವಂತಹ ಸಾಮರ್ಥ್ಯವನ್ನ ಮನುಷ್ಯ ಪಡ್ಕೊಂಡಿದ್ದಾನೆ. ಆಯಾಯ ಲೋಕಗಳಿಗೆ ಹೋಗಲಿಕ್ಕೆ ಬೇಕಾದಂತಹ ಸಾಧನೆಗಳನ್ನು ಮನುಷ್ಯ ಮಾಡಬಲ್ಲ. ಮಾಡಿದಾಗ ಭಗವಂತ ಆಯಾಯ ವ್ಯಕ್ತಿಗೆ ಆಯಾಯ ಲೋಕಗಳನ್ನು ಕೊಡ್ತಾನೆ ಅಂತ. ಅದಕ್ಕೇನು ಆಧಾರ ಅಂತ ಕೇಳಿದ್ರೆ Bhagavadgita ಯಲ್ಲಿ ಕೃಷ್ಣ ಹೇಳ್ತಾನೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಯಾರು ಯಾರು ನನ್ನನ್ನು ಯಾವ ಯಾವ ರೀತಿಯಿಂದ ಯಾವ ಯಾವ ದೇವತೆ ಅಂತ ಭಾವಿಸಿ ಆರಾಧನೆಯನ್ನ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ನಾನು ಆಯಾ ಫಲಗಳನ್ನು, ಆಯಾ ಲೋಕಗಳನ್ನು ಕೊಡ್ತೇನೆ. ಅಂತಿಮವಾಗಿ ಯಾರು ನನ್ನನ್ನೇ ಭಾವಿಸ್ತಾರೋ, ನನ್ನನ್ನೇ ಆರಾಧಿಸ್ತಾರೋ ಅವರಿಗೆ ನಾನು ನನ್ನ ಲೋಕವನ್ನೇ ಕೊಡ್ತೇನೆ, ನನ್ನ ಲೋಕಕ್ಕೆ ಪ್ರವೇಶವನ್ನೇ ಕೊಟ್ಟುಬಿಡ್ತೇನೆ. ಪ್ರಾಪ್ಯ ಪುಣ್ಯಕೃತಾನ್ ಲೋಕಾನುಷಿತ್ವಾ ಶಾಶ್ವತೀ ಸಮಾಹ. ಅವರವರು ಮಾಡಿದ ಪುಣ್ಯಕ್ಕೆ, ಸಾಧನೆಗೆ ಅನುಗುಣವಾಗಿ ಅವರವರು ನಾನು ಕೊಟ್ಟ ಆಯಾ ಲೋಕಗಳಲ್ಲಿ ಅನೇಕ ಕಾಲ ವಾಸವನ್ನ ಮಾಡ್ತಾರೆ, ಅಲ್ಲಿಯ ಒಂದು ಆನಂದವನ್ನ ಅನುಭವಿಸ್ತಾರೆ. ಆಮೇಲೆ ಆ ಬ್ರಹ್ಮ ಭುವನಾಲ್ಲೋಕಾಃ ಪುನರಾವರ್ತಿನೋರ್ಜುನ. ಆಯಾಯ ಲೋಕಗಳಲ್ಲಿ ವಾಸ ಮಾಡುವ ಕಾಲ ಮುಗಿದ ಮೇಲೆ ಪುನಃ ಮುಂದಿನ ಸಾಧನೆಗೋಸ್ಕರ ಭೂಲೋಕಕ್ಕೆ ಬರ್ತಾರೆ. ಯತತೇಚ ತಥೋ ಭೂಯ ಸಂಸಿದ್ಧೌ ಕುರುನಂದನ. ಹಿಂದಿರುಗಿದ ಮೇಲೆ ತಾವು ಹಿಂದೆ ಎಲ್ಲಿ ಬಿಟ್ಟಿದ್ದರೋ ಆ ಸಾಧನೆಯನ್ನ ಮತ್ತೆ ಮುಂದುವರಿಸಿ ಅಲ್ಲಿಂದ ಮತ್ತೆ ಮತ್ತೆ ಮೇಲಿನ ಲೋಕಗಳಿಗೆ ಹೋಗ್ತಾ ಕೊನೆಗೊಂದು ದಿವಸ ನನ್ನ ಲೋಕವನ್ನೇ ತಲುಪ್ತಾರೆ. ನನ್ನ ಲೋಕವನ್ನ ತಲುಪಿದವರಿಗೆ ಮತ್ತೆ ಪುನರಾವೃತ್ತಿ ಇಲ್ಲ. ನನ್ನಲ್ಲೇ ಅವರು ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಇತ್ಯಾದಿ ನಾನಾ ವಿಧವಾಗಿ ವರ್ಣಿತವಾದಂತಹ ಮೋಕ್ಷವನ್ನೇ ಪಡ್ಕೊಳ್ತಾರೆ ಅಂತ. ಇದಿಷ್ಟು ದೇವರ ಲೋಕವನ್ನ ತಲುಪುವಂತಹ ಸಾಧನೆ. ಇನ್ನು ಸ್ವತಃ ದೇವರೇ ಆಗುವಂತಹ ಸಾಧನೆ ಏನದು? ದೇವರೇ ಆಗುವಂತಹ ಸಾಧನೆ ಅಂತ ಕೇಳಿದರೆ, ಪ್ರಪಂಚವನ್ನ ಸೃಷ್ಟಿ ಮಾಡಿದಂತಹ ಸುಖ ಮತ್ತು ದುಃಖ ಎಂಬ ಎರಡು ಬೀಜಗಳನ್ನು ಇಟ್ಟುಕೊಂಡು ಏನು ಭಗವಂತ ಈ ಸೃಷ್ಟಿಯನ್ನು ಮಾಡಿದ್ದಾನೋ ಆ ಸುಖ ದುಃಖಕ್ಕೆ ಅತೀತ ಆ ಭಗವಂತ. ಆ ಯಾವ ಸುಖ ದುಃಖಗಳ ಲೇಷವೂ ಲೇಪವೂ ಅವನಿಗಿಲ್ಲ. ಅದೆಲ್ಲ ಇರುವುದು ಯಾರಿಗೆ ಕೇಳಿದ್ರೆ ನಮಗೆ. ಆ ಸುಖ ದುಃಖಗಳ ನಡುವೆ ನಾವು ಒದ್ದಾಡ್ತಾ ಇದ್ದೇವಲ್ಲ, ಅವುಗಳ ಲೇಪ ಇರತಕ್ಕಂಥದ್ದು ನಮಗೆ. ಯಾವಾಗ ನಾವೂ ಕೂಡ ನಮ್ಮ ಸಾಧನೆಯಿಂದ ಇಲ್ಲೇ, ಯಾವುದೇ ಲೋಕಕ್ಕೆ ಹೋಗುವ ವಿಚಾರ ಬೇರೆ, ನಾವು ಇದ್ದಲ್ಲೇ ಆ ಒಂದು ಸುಖ ದುಃಖಗಳಿಂದ ನಾವು ಹೊರಗೆ ಬರ್ತೇವೆಯೋ ಆಗ ನಾವೇ ಸ್ವತಃ ದೇವರಾಗ್ತೇವೆ ಅಂತ. ಹೇಗಿರುತ್ತೆ ಆಗ ನಮ್ಮ ಲಕ್ಷಣ ಅಂತ ಕೇಳಿದ್ರೆ, ವೀತರಾಗ ಭಯಕ್ರೋಧ ಮನ್ಮಯ ಮಾಮುಪಾಶ್ರಿತಾ ಬಹವೋ ಜ್ಞಾನ ತಪಸಾ ಪೂತಾ ಮದ್ಭಾವಮಾಗತಾಹ.
ಯಾರು ಸುಖಕ್ಕೆ ಕಾರಣವಾದಂತಹ ರಾಗವನ್ನು, ಅನುರಾಗವನ್ನು, ಸುಖ ಬೇಕು ಎಂಬ ಆಸೆಯನ್ನು, ಸುಖ ಸಿಗದೇ ಹೋದಾಗ ಬರ್ತಕ್ಕಂತಹ ಕ್ರೋಧವನ್ನು, ಸಿಟ್ಟನ್ನು, ಯಾವ ದುಃಖ ಬರಬಾರದು ಅಂತ ಆ ದುಃಖಕ್ಕೆ ಒಂದು ಹೆದರುವಿಕೆಯ ಸ್ಥಿತಿ ಏನಿದೆ, ಆ ಹೆದರಿಕೆಯನ್ನು ಮೀರಿದ ಯಾವ ನನ್ನ ಭಕ್ತರಿದ್ದಾರೋ ಅವರು ಮದ್ಭಾವ ಮಾಗತಾಹ, ನನ್ನಂತೆಯೇ ಆದವರು ಎಂದು ತಿಳಿ ಅರ್ಜುನ. ನನಗೂ ಅವರಿಗೂ ಯಾವುದೇ ಭೇದವಿಲ್ಲ. ಅವರು ಇಹೈವ ತೈರ್ಜಿತ ಸರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾದ್ ಬ್ರಹ್ಮಣಿ ತೇ ಸ್ಥಿತಾಃ. ಇಹೈವ ತೈರ್ಜಿತ ಸರ್ಗ, ಇಲ್ಲಿಯೇ ಅವರು ಸೃಷ್ಟಿಯನ್ನ ಗೆದ್ದಿದ್ದಾರೆ. ಬ್ರಹ್ಮಣಿ ತೇ ಸ್ಥಿತಾಃ, ಬ್ರಹ್ಮವಾದಂತಹ ಬ್ರಹ್ಮವಸ್ತುವಾದಂತಹ ನನ್ನಲ್ಲೇ ಲೀನವಾಗಿದ್ದಾರೆ, ನಾನೇ ಅವರಾಗಿದ್ದಾರೆ, ಅವರೇ ನಾನಾಗಿದ್ದೇನೆ. ಇದು ಸ್ವತಃ ದೇವರಾಗುವಂತಹ ಸ್ಥಿತಿ. ಹಾಗಾಗಿ ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರಿಗೂ, ಅದರಲ್ಲೂ ವಿಶೇಷವಾಗಿ ನಮಗೆ ಭಾರತೀಯರಿಗೆ, ದೇವರನ್ನ ನಂಬಿ ದೇವರ ಮಾರ್ಗವನ್ನು ನಂಬಿ ಜೀವನ ಮಾಡುವವರಿಗೆ ನಾವು ನಮ್ಮ ನಮ್ಮ ಆಸೆಗನುಗುಣವಾಗಿ ದೇವರ ಲೋಕಕ್ಕೆ ಹೋಗಬೇಕು, ದೇವರ ಪಾದಸೇವೆಯನ್ನು ಮಾಡಬೇಕು ಅನ್ನುವಂತಹ ಭಕ್ತಿಯೇ ಮನಸ್ಸಿನಲ್ಲಿ ದೃಢವಾಗಿದ್ದಲ್ಲಿ ನಾವು ದೇವರ ಲೋಕವನ್ನು ತಲುಪುವಂತಹ ಗುರಿಯನ್ನು ನಮ್ಮ ಜೀವನದಲ್ಲಿ ಹೊಂದ್ತೇವೆ. ಹಾಗೆಯೇ ನಾವು ಅತ್ಯಂತ ವಿರಾಗಿಗಳಾಗಿ ವೈರಾಗ್ಯದಿಂದ ಕೂಡಿ ನಾವು ಸಾಧನೆಯನ್ನು ಮಾಡ್ತೇವೆ ಅಂತಾದರೆ ನಾವು ಸ್ವತಃ ಆ ಬ್ರಹ್ಮವೇ ಆಗ್ತೇವೆ, ದೇವರೇ ಆಗ್ತೇವೆ ಅನ್ನುವುದು ನಮಗಿರ್ತಕ್ಕಂತಹ ಎರಡು ಗುರಿ. ಆ ಗುರಿಗಳಿಗನುಗುಣವಾಗಿ ನಮ್ಮ ಜೀವನ ಇರಬೇಕು. ಹಾಗಾಗಿ ದೇವರು ಎಂಬ ಒಂದು ಸತ್ಯವೇ, ಒಂದು ಬ್ರಹ್ಮವಸ್ತುವೇ ನಮಗೆ ಜೀವನದಲ್ಲಿ ಗುರಿಯಾಗಿರಬೇಕು. ಈ ಗುರಿಗೆ ಅನುಗುಣವಾಗಿ ನಮಗಿಂದು ಲಭಿಸಿದಂತಹ ಸುವರ್ಣಯುಗ ರಾಮ ಮಂದಿರ, ಆ ಮಂದಿರದಲ್ಲಿ ಪ್ರತಿಷ್ಠಾಪಿಸಲ್ಪಡುವ ರಾಮನ ಮೂರ್ತಿ, ಆ ರಾಮನ ಆದರ್ಶ ಇದೆ ಎಂಬುದನ್ನು ಮುಂದಿನ ಸರಣಿಗಳಲ್ಲಿ ಗಮನಿಸೋಣ. ಹರಿ ಓಂ. ಒಂದು ಕರ್ಮಯೋಗ, ಇನ್ನೊಂದು ಜ್ಞಾನಯೋಗ, ಮತ್ತೊಂದು ಧ್ಯಾನಯೋಗ, ಮತ್ತೆ ಕಡೆಯದಾಗಿ ಭಕ್ತಿಯೋಗ ಅಂತ. ಅಂದರೆ ಯೋಗ ಕರ್ಮಸು ಕೌಶಲಂ, ಕರ್ಮವನ್ನು ಹೇಗೆ ಮಾಡಬೇಕು.